ವೀಕ್ಷಕರೇ, ಸಾವಿರದ ಒಂಬೈನೂರ ನಲವತ್ತೈದರ ಎರಡನೇ ಮಹಾಯುದ್ಧದ ಕೊನೆಯಲ್ಲಿ ಬಂಡವಾಳಶಾಹಿ ಮತ್ತು ಕಮ್ಯುನಿಸಂ ನಡುವಿನ ಪ್ರಾಬಲ್ಯದ ಹೋರಾಟದಲ್ಲಿ ಕೊರಿಯನ್ ಪರ್ಯಾಯ ದ್ವೀಪ ಎರಡು ಭಾಗಗಳಾಗಿ ವಿಭಜನೆ ಆಯಿತು. ಈ ರೀತಿ ಅದು ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ ಅಂತ ವಿಭಜನೆ ಆದ ನಂತರ ಉತ್ತರ ಕೊರಿಯಾದಲ್ಲಿ ಜನ ಸ್ವಾತಂತ್ರ್ಯ ಮತ್ತು ಸಹೋದರತ್ವ ಈ ರೀತಿ ಯಾವುದು ಕೂಡ ಇಲ್ಲದೆ ಸರ್ವಾಧಿಕಾರಿ ಕಪಿಮುಷ್ಟಿಯಲ್ಲಿ ಬಳಲ್ತಿರೋದು ಮತ್ತು ಸಾಕಷ್ಟು ಕಷ್ಟಗಳನ್ನ ಎದುರಿಸ್ತಿರೋದನ್ನ ನಾವು ಅನೇಕ ಬಾರಿ ನಿಮ್ಮದೇ ಈ ಚಾನೆಲ್ನಲ್ಲಿ ಚರ್ಚೆ ಮಾಡಿದ್ದೇವೆ. ಅದೇ ಒಂದು ಸಮಯದಲ್ಲಿ ಇದ್ದ ದಕ್ಷಿಣ ಕೊರಿಯಾ ಪರಿಸ್ಥಿತಿ ಸಂಪೂರ್ಣವಾಗಿ ವಿಭಿನ್ನವಾಗಿತ್ತು. ದಕ್ಷಿಣ ಕೊರಿಯಾ ಅಂದ್ರೆ ಅದು ಪ್ರಜಾಪ್ರಭುತ್ವ, ಅಭಿವೃದ್ಧಿ, ಆರ್ಥಿಕ ಸಾಧನೆ, ತಂತ್ರಜ್ಞಾನ ಮುಂತಾದ ಹಲವು ವಿಷಯಗಳು ನೆನಪಿಗೆ ಬರ್ತವೆ. ಮುಖ್ಯವಾಗಿ ಎಲೆಕ್ಟ್ರಾನಿಕ್ಸ್ ಮತ್ತು ಆಟೋಮೊಬೈಲ್ ಕ್ಷೇತ್ರದಲ್ಲಿ ದಕ್ಷಿಣ ಕೊರಿಯಾ ಪ್ರಪಂಚಕ್ಕೆ ಸ್ಪರ್ಧೆಯನ್ನ ಕೊಡ್ತಾ ಇದೆ. ಸ್ಯಾಮ್ಸಂಗ್ ಮತ್ತು ಎಲ್ ಜಿ ಅಂತ ಐಕಾನಿಕ್ ಎಲೆಕ್ಟ್ರಾನಿಕ್ ಕಂಪನಿಗಳ ಜೊತೆಗೆ ಹುಂಡೈ ಮತ್ತು ಕಿಯಾ ತರಹದ ಆಟೋಮೊಬೈಲ್ನ ದಂತ ಕಥೆಗಳು ಕೂಡ ದಕ್ಷಿಣ ಕೊರಿಯಾದಿಂದನೇ ಬಂದಂತವು. ಆದ್ರಿಂದನೇ ದಕ್ಷಿಣ ಕೊರಿಯಾ ಸಾಧಿಸ್ತಿರುವಂತಹ ಸಾಧನೆಗಳನ್ನ ಜಗತ್ತು ಬಹಳ ಮೆಚ್ಚುಗೆಯಿಂದ ನೋಡುತ್ತೆ. ಪ್ರಸ್ತುತ ಒಂದು ಪಾಯಿಂಟ್ ಅರವತ್ತೇಳು ಟ್ರಿಲಿಯನ್ ಡಾಲರ್ಗಳ ಜಿಡಿಪಿಯೊಂದಿಗೆ ವಿಶ್ವದ ಹನ್ನೊಂದನೇ ಅತಿ ದೊಡ್ಡ ಆರ್ಥಿಕತೆಯಾಗಿರುವಂತಹ ದಕ್ಷಿಣ ಕೊರಿಯಾ ಶೀಘ್ರದಲ್ಲಿ ಟಾಪ್ ಹತ್ತು ಆರ್ಥಿಕತೆಗಳಲ್ಲಿ ಒಂದಾಗಲಿದೆ. ಆದ್ರೆ ವೀಕ್ಷಕರೇ, ಇವೆಲ್ಲವೂ ಕೂಡ ಈ ಜಗತ್ತಿಗೆ ಗೊತ್ತಿರುವಂತಹ ಸತ್ಯಗಳು. ಪ್ರತಿ ಸಾಧನೆಯ ಹಿಂದೆ, ಪ್ರತಿ ಅಭಿವೃದ್ಧಿಯ ಹಿಂದೆ ಅನೇಕ ಡಾರ್ಕ್ ಸೀಕ್ರೆಟ್ಗಳು ಅಡಗಿರ್ತವೆ. ಜಗತ್ತಿನಲ್ಲಿ ಅತ್ಯಂತ ಒತ್ತಡದ ದೇಶವಾಗಿ, ಅಂದ್ರೆ ಮೋಸ್ಟ್ ಸ್ಟ್ರೆಸ್ಫುಲ್ ಕಂಟ್ರಿ ಮತ್ತು ಅತಿ ಹೆಚ್ಚು ಆತ್ಮಹತ್ಯೆಗಳು ನಡೆಯುವಂತ ದೇಶವಾಗಿ ಕೂಡ ದಕ್ಷಿಣ ಕೊರಿಯಾ ನಿಂತಿದೆ. ಆದ್ರಿಂದ ಈ ದಕ್ಷಿಣ ಕೊರಿಯಾ ವಿಷಯದಲ್ಲಿ ಮಾತನಾಡಬೇಕಾದಂತ ಡಾರ್ಕ್ ರಿಯಾಲಿಟಿಗಳು ಸಾಕಷ್ಟಿದ್ದಾವೆ. ಅಷ್ಟಕ್ಕೂ ಈ ದಕ್ಷಿಣ ಕೊರಿಯಾದಲ್ಲಿ ಇರುವಂತಹ ಆ ಡಾರ್ಕ್ ರಿಯಾಲಿಟಿ ಏನು? ದಕ್ಷಿಣ ಕೊರಿಯಾದ ಜನರ ಜೀವನ ಶೈಲಿ ಯಾಕೆ ವಿಭಿನ್ನವಾಗಿದೆ? ಕೊರಿಯಾ ಜನ ಯಾಕೆ ಅಷ್ಟೊಂದು ಒತ್ತಡಕ್ಕೆ ಒಳಗಾಗ್ತಿದ್ದಾರೆ? ಈ ಕೊರಿಯಾದಲ್ಲಿ ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಳ್ಳುವಂತ ಪ್ರಮಾಣ ಯಾಕೆ ಉಳಿದ ಕಡೆಗಿಂತ ಹೆಚ್ಚಾಗ್ತಿದೆ? ಇದರ ಹಿಂದೆ ಇರುವಂತ ಕಾರಣ ಏನು? ಹೀಗೆ ಪ್ರತಿಯೊಂದು ವಿಷಯವನ್ನು ಕೂಡ ಆಳವಾಗಿ ಈ ವಿಡಿಯೋದಲ್ಲಿ ನಾವು ತಿಳಿಯೋದಕ್ಕೆ ಪ್ರಯತ್ನ ಪಡೋಣ. ವೀಕ್ಷಕರೇ, ಈ ಒಂದು ವಿಡಿಯೋ ಪೂರ್ತಿ ದಕ್ಷಿಣ ಕೊರಿಯಾ ಬಗ್ಗೆನೇ ಇರೋದ್ರಿಂದ ಪ್ರತಿ ಬಾರಿ ಕೂಡ ನಾವು ದಕ್ಷಿಣ ಕೊರಿಯಾ ಅಂತ ಹೇಳ್ದೆ ಕೊರಿಯಾ ಅಂತ ಮಾತ್ರ ಮಾತನಾಡೋಣ. ಯಾಕೆಂದ್ರೆ ಉತ್ತರ ಕೊರಿಯಾದ ವಾಸ್ತವದ ಬಗ್ಗೆ ಪ್ರತ್ಯೇಕವಾಗಿ ಇಲ್ಲಿ ಪ್ರಸ್ತಾಪಿಸುವಂತ ಅಗತ್ಯ ಬರೋದಿಲ್ಲ. ಯಾಕೆಂದ್ರೆ ಈ ವಿಡಿಯೋವನ್ನು ನೋಡ್ತಾ ನಿಮ್ಗೆ ಎಲ್ಲೂ ಕೂಡ ಗೊಂದಲ ಆಗಬಾರ್ದು. ಹಾಗಾಗಿ ಈ ಒಂದು ವಿಡಿಯೋ ಉತ್ತರ ಕೊರಿಯಾಗೆ ಸಂಬಂಧಪಟ್ಟಿದ್ದು ಅಲ್ಲ, ಇದು ದಕ್ಷಿಣ ಕೊರಿಯಾಕ್ಕೆ ಸಂಬಂಧಪಟ್ಟಂತ ವಿಡಿಯೋ. ಇನ್ನು ಈಗ ವಿಷಯಕ್ಕೆ ಬರೋಣ. Korean pop, Korean movies, Korean series, Korean ಬ್ರಾಂಡ್ಗಳು, ಹೀಗೆ ಮೇಡ್ ಇನ್ ಕೊರಿಯಾ ಅನ್ನೋದು ವಿಶ್ವಾದ್ಯಂತ ಗಮನ ಸೆಳೆದಂತ ಸಂಗತಿ. ಆದ್ರೆ ಕೊರಿಯನ್ ಯುವಕರು ಮಾತ್ರ ತೀವ್ರವಾದ ಒತ್ತಡದಲ್ಲಿ ಬದುಕ್ತಿದ್ದಾರೆ. ಕೊರಿಯಾದಲ್ಲಿ ಹುಟ್ಟು ಅಂದ್ರೆ ಒಂದು ಮೈಕ್ರೋ ಓವೆನ್ ಅಲ್ಲಿ ಹುಟ್ಟಂತೆ ಅನ್ನುವಂತ ಅತಿಶಯವಾದಂತ ಅಭಿಪ್ರಾಯ ಜಾರಿಯಲ್ಲಿದೆ. ಯಾಕೆಂದ್ರೆ ಕೊರಿಯಾದಲ್ಲಿ ವಿದ್ಯಾರ್ಥಿಗಳ ಮೇಲೆ ಶೈಕ್ಷಣಿಕ ಒತ್ತಡ ಅಂದ್ರೆ ಎಜುಕೇಶನಲ್ ಪ್ರೆಷರ್ ವಿಪರೀತವಾಗಿದೆ. ಎರಡು ವರ್ಷಗಳ ವಯಸ್ಸಿನಿಂದಲೇ ಕೊರಿಯನ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಷಯದ ಕಲಿಕೆಗಾಗಿ ಟಾರ್ಚರ್ ಅನ್ನ ಕೊಡಲಾಗುತ್ತೆ. ನಾಲ್ಕು ವರ್ಷದ ಸಣ್ಣ ಮಕ್ಕಳಿಗೂ ಹದಿನೈದು ನಿಮಿಷದಲ್ಲಿ ಐದು ಪ್ಯಾರಾಗ್ರಾಫ್ಗಳ ಪ್ರಬಂಧವನ್ನ ಬರಿಬೇಕು ಅಂತ ಅಲ್ಲಿನ ಅಕಾಡೆಮಿಕ್ ಪಾಠ್ಯಕ್ರಮದಲ್ಲಿ ಇರುತ್ತೆ. ನಾಲ್ಕು ವರ್ಷದ ವಯಸ್ಸಿನಲ್ಲಿ ಪೆನ್ಸಿಲ್ ಅನ್ನು ಕೂಡ ಸರಿಯಾಗಿ ಹಿಡಿಯೋದಕ್ಕೆ ಬರದಂತ ಆ ಎಳೆ ವಯಸ್ಸಿನಲ್ಲಿ ಐದು ಪ್ಯಾರಾಗ್ರಾಫ್ನ ಪ್ರಬಂಧ ಬರಿಬೇಕಾಗಿರೋದು ಕೊರಿಯನ್ ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿರುವಂತಹ ಡಾರ್ಕ್ ಸೈಡ್ಗೆ ಒಂದು ಸಣ್ಣ ಉದಾಹರಣೆ. ಹೌದು, ಇದು ಒಂದು ಸಣ್ಣ ಉದಾಹರಣೆ ಮಾತ್ರ.
ವಯಸ್ಸು ಹೆಚ್ಚಾದಂತೆ ವಯಸ್ಸಿಗಿಂತ ಹೆಚ್ಚಿನ ಟಾಸ್ಕ್ಗಳು ಕೊರಿಯನ್ ವಿದ್ಯಾರ್ಥಿಗಳ ಮುಂದೆ ಬರ್ತಾನೆ ಇರ್ತವೆ. ಈ ಕೊರಿಯನ್ ಅಕಾಡೆಮಿಕ್ ಕೌಶಲ್ಯವನ್ನ ಅಂದ್ರೆ ಸ್ಕಿಲ್ ಅನ್ನ ಮ್ಯಾಚ್ ಮಾಡೋದಕ್ಕೆ ಕೊರಿಯನ್ ವಿದ್ಯಾರ್ಥಿಗಳು ಕೇವಲ ಶಾಲೆ ಮೇಲೆ ಮಾತ್ರ ಅವಲಂಬಿತರಾಗದೆ ಶಾಲೆಯ ಜೊತೆಗೆ ಖಾಸಗಿ ಟ್ಯೂಷನ್ಗಳನ್ನು ಕಡ್ಡಾಯವಾಗಿ ಹೋಗಲೇಬೇಕು. ಕೊರಿಯಾದಲ್ಲಿನ ಐದು ವರ್ಷದೊಳಗಿನ ಒಟ್ಟು ವಿದ್ಯಾರ್ಥಿಗಳಲ್ಲಿ ಶೇಕಡ ಎಂಬತ್ತಾರು ಪರ್ಸೆಂಟ್ ವಿದ್ಯಾರ್ಥಿಗಳು ಪ್ರೈವೇಟ್ ಟ್ಯೂಷನ್ಗಳಿಗೆ ಹೋಗ್ತಿದ್ದಾರೆ. ಇನ್ನು ಎರಡು ವರ್ಷದ ಸಣ್ಣ ಮಕ್ಕಳಲ್ಲಿ ಮೂವತ್ತಾರು ಪರ್ಸೆಂಟ್ ಜನ ಖಾಸಗಿ ಟ್ಯೂಷನ್ಗಳಿಗೆ ಹೋಗ್ತಿದ್ದಾರೆ ಅಂದ್ರೆ ಕೊರಿಯನ್ ವಿದ್ಯಾರ್ಥಿಗಳ ಮೇಲೆ ಇರುವಂತಹ ಓದಿನ ಒತ್ತಡ ಎಷ್ಟು ಅಂತ ನಾವು ಇದರಿಂದಲೇ ಅರ್ಥ ಮಾಡ್ಕೊಳ್ಬಹುದು. ಇನ್ನು ಹೈಸ್ಕೂಲ್ ವಿದ್ಯಾರ್ಥಿಗಳಂತೂ ರಾತ್ರಿ ಹನ್ನೆರಡು ಗಂಟೆವರೆಗೂ ಖಾಸಗಿ ಟ್ಯೂಷನ್ಗಳಲ್ಲಿ ಕಾಲವನ್ನ ಕಳಿಬೇಕಾಗಿ ಬರುತ್ತೆ. ಕೊರಿಯಾದಲ್ಲಿ ಈ ಖಾಸಗಿ ಟ್ಯೂಷನ್ ವ್ಯವಹಾರದ ಮೌಲ್ಯನೇ ಸುಮಾರು ಇಪ್ಪತ್ತು ಬಿಲಿಯನ್ ಡಾಲರ್ವರೆಗೂ ಇದೆಯಂತೆ. ಅಂದ್ರೆ ಅದನ್ನ ಭಾರತೀಯ ಕರೆನ್ಸಿಯಲ್ಲಿ ಹೇಳಬೇಕು ಅಂದ್ರೆ ಸುಮಾರು ಅದು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಗಳಿಗೆ ಸಮ. ಕೊರಿಯಾದಲ್ಲಿ ಪ್ರತಿ ವರ್ಷ ನ್ಯಾಷನಲ್ ಎಂಟ್ರೆನ್ಸ್ ಟೆಸ್ಟ್ ಅಂದ್ರೆ ಸಿ ಎಸ್ ಎ ಟಿಯ ಪರೀಕ್ಷೆಯನ್ನ ನಡೆಸ್ತಾರೆ. ಈ ಒಂದು ಪರೀಕ್ಷೆಯ ಸಮಯದಲ್ಲಿ ಇಡೀ ದೇಶವೇ ಸ್ತಬ್ಧವಾಗುತ್ತೆ. ವಿಮಾನಗಳನ್ನ ನಿಲ್ಲಿಸ್ತಾರೆ, ಬ್ಯಾಂಕ್ಗಳಿಗೆ ಮತ್ತು ಕಚೇರಿಗಳಿಗೆ ರಜೆಯನ್ನ ಘೋಷಿಸ್ತಾರೆ. ಈ ಪರೀಕ್ಷೆ ಬರೆಯೋದಕ್ಕೆ ಹೋಗ್ತಿರುವಂತಹ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗದೇ ಇರಲಿ ಅಂತ ಇಡೀ ದೇಶದಲ್ಲಿ ರಸ್ತೆಗಳ ಮೇಲೆ ವಾಹನ ಬಾರದಂತೆ ತಡೆದು ನಿಲ್ಲಿಸ್ತಾರೆ. ಪೊಲೀಸರು ಅಲ್ಲಲ್ಲಿ ವಿದ್ಯಾರ್ಥಿಗಳನ್ನ ಎಸ್ಕಾರ್ಟ್ ಮಾಡ್ತಾ ವಿದ್ಯಾರ್ಥಿಗಳನ್ನ ಪರೀಕ್ಷಾ ಕೇಂದ್ರದವರೆಗೂ ತಲುಪಿಸಬೇಕು ಅಂತ ಎಲ್ಲಾ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾರೆ. ಈ ಒಂದು ಪರೀಕ್ಷೆಗೆ ಕೊರಿಯಾದಲ್ಲಿ ಕೊಡುವಂತ ಮೌಲ್ಯವನ್ನ ಆಧರಿಸಿ ಅಲ್ಲಿಯ ವಿದ್ಯಾರ್ಥಿಗಳನ್ನ ಈ ಒಂದು ಪರೀಕ್ಷೆಗಾಗಿ ಎಷ್ಟರ ಮಟ್ಟಿಗೆ ಸಿದ್ಧಪಡಿಸ್ತಾರೆ ಎಂಬುದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಹಾಗೇನೆ ಇಲ್ಲಿ ಶಿಕ್ಷಣದ ವಿಷಯದಲ್ಲಿ ಕೊರಿಯಾ ಕೊಡ್ತಿರುವಂತಹ ಪ್ರಾಮುಖ್ಯತೆಯನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬಹುದು. ಇಲ್ಲಿ ಪ್ರಾಮುಖ್ಯತೆಯನ್ನು ಕೊಡೋದೇನೋ ಸರಿ, ಆದ್ರೆ ಕೊರಿಯಾದಲ್ಲಿ ಶೈಕ್ಷಣಿಕ ಪ್ರಾಮುಖ್ಯತೆ ಸಂಪೂರ್ಣವಾಗಿ ಎಲ್ಲೆ ಮೀರಿ ವಿದ್ಯಾರ್ಥಿಗಳ ಮೇಲೆ ಅದು ವಿಪರೀತ ಒತ್ತಡಕ್ಕೆ ಕಾರಣವಾಗ್ತಿದೆ. ಈ ಶಿಕ್ಷಣಕ್ಕೆ ಕೊರಿಯಾದಲ್ಲಿ ಕೊಡ್ತಿರುವಂತಹ ಪ್ರಾಮುಖ್ಯತೆ ಕಾರಣದಿಂದ ಸರಿಯಾಗಿ ಓದ್ಲಾಗದಂತ ವಿದ್ಯಾರ್ಥಿಗಳನ್ನ ಭಯಾನಕವಾಗಿ ಅಂದ್ರೆ ಅತ್ಯಂತ ದಾರುಣವಾಗಿ ನಡೆಸ್ಕೊಳ್ತಾರೆ. ಅವ್ರಿಗೆ ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಅವಮಾನಗಳು ಇರ್ತವೆ. ಓದೋದಕ್ಕೆ ಬರದೇ ಇದ್ರೆ ಅವರು ಯಾವುದಕ್ಕೂ ಪ್ರಯೋಜನ ಇಲ್ಲವರು ಎಂಬಂತೆ ಅಲ್ಲಿ ಕೊರಿಯನ್ ಸಮಾಜ ಅವರನ್ನ ನೋಡುತ್ತೆ. ಈ ಕೊರಿಯಾದಲ್ಲಿ ಓದಿಗೆ ಇರುವಂತಹ ಪ್ರಾಮುಖ್ಯತೆಯಿಂದಾಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಶುಲ್ಕಗಳು ಅಂದ್ರೆ ಫೀಸ್ ಕೂಡ ಹೆಚ್ಚೇ ಇರುತ್ತೆ. ಮಧ್ಯಮ ವರ್ಗದ ಕುಟುಂಬ ಕೂಡ ತಮ್ಮ ಸಂಪಾದನೆಯಲ್ಲಿ ಶೇಕಡ ನಲವತ್ತು ಪರ್ಸೆಂಟ್ ಅನ್ನ ಮಕ್ಕಳ ಓದ್ಗಾಗೇನೆ ಖರ್ಚು ಮಾಡಬೇಕಾಗುತ್ತೆ. ಒಬ್ನೇ ಮಗ ಇದ್ರೆ ಶೇಕಡ ಅದು ನಲ್ವತ್ತು ಪರ್ಸೆಂಟ್ ಖರ್ಚಾಗುತ್ತೆ. ಇನ್ನು ಇಬ್ರು ಮಕ್ಕಳಿದ್ರೆ ಆ ಖರ್ಚು ಡಬಲ್ ಆಗುತ್ತೆ. ಅಲ್ಲಿನ ಪೋಷಕರು ತಮ್ಮ ಮಕ್ಕಳ ಮೇಲೆ ಈ ಒಂದು ಮಟ್ಟದಲ್ಲಿ ಖರ್ಚನ್ನ ಮಾಡಿದ ನಂತರ ಮಕ್ಕಳ ಮೇಲೆ ಪೋಷಕರ ನಿರೀಕ್ಷೆಗಳು ಹೆಚ್ಚಾಗೋದು ಸಹಜ ತಾನೆ. ಹೀಗೆ ಸಮಾಜ, ಕುಟುಂಬ, ವ್ಯವಸ್ಥೆ ಇವೆಲ್ಲವೂ ಕೂಡ ಕೊರಿಯನ್ ವಿದ್ಯಾರ್ಥಿಗಳನ್ನ ಒತ್ತಡದ ಪರಿಸ್ಥಿತಿಯಲ್ಲಿ ಸಿಲುಕಿಸಿ ತೀವ್ರವಾದಂತಹ ಮಾನಸಿಕ ಒತ್ತಡಕ್ಕೆ ಒಳಪಡಿಸ್ತವೆ. ಅದಕ್ಕಾಗಿಯೇ ಕೊರಿಯಾ ಜಗತ್ತಿನಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ತಮ್ಮ ಪ್ರಾಣವನ್ನ ತಾವೇ ಕಳೆದುಕೊಳ್ಳುವಂತಹ ದೇಶಗಳ ಪೈಕಿ ಮೊದಲ ಸ್ಥಾನದಲ್ಲಿ ನಿಂತಿದೆ. ಇನ್ನು ಕೊರಿಯಾದಲ್ಲಿ ಇರುವಂತಹ ಮತ್ತೊಂದು ಸಮಸ್ಯೆ ಸೌಂದರ್ಯ ಅಂದ್ರೆ ಬ್ಯೂಟಿ. ಈ ಸೌಂದರ್ಯಕ್ಕೆ ಕೊರಿಯನ್ ಸಮಾಜ ವಿಪರೀತವಾದಂತಹ ಪ್ರಾಮುಖ್ಯತೆಯನ್ನ ಕೊಡುತ್ತೆ. ಕೊರಿಯಾದಲ್ಲಿ ಪ್ರತಿ ಮೂವರಲ್ಲಿ ಒಬ್ಬರು ಖಂಡಿತವಾಗಿ ಪ್ಲಾಸ್ಟಿಕ್ ಸರ್ಜರಿಯನ್ನ ಮಾಡಿಸ್ಕೊಳ್ತಾರೆ. ನಮ್ಮ ದೇಶದಲ್ಲಿ ಈ ಫೇರ್ ಸ್ಕಿನ್ ಮೇಲೆ ಎಂತ ವ್ಯಾಮೋಹ ಇದೆಯೋ ಕೊರಿಯಾದಲ್ಲಿ ಇದರ ಎರಡು ಮೂರು ಪಟ್ಟು ಹೆಚ್ಚಿದೆ. ಡಬಲ್ ಐಲೈನರ್, ದವಡೆಯನ್ನ ಶೇಪಿಂಗ್ ಮಾಡಿಸ್ಕೊಳ್ಳೋದು, ಮತ್ತೆ ಮೂಗನ್ನ ರೀಶೇಪಿಂಗ್ ಮಾಡಿಸ್ಕೊಳ್ಳೋದು, ಈ ರೀತಿ ವಿವಿಧ ರೀತಿಯಲ್ಲಿ ತಮ್ಮ ಮುಖಕ್ಕೆ ಹೆಚ್ಚುವರಿ ಆಕರ್ಷಣೆಗಳನ್ನ ಸೇರಿಸ್ಕೊಳ್ಳೋದಕ್ಕೆ ಕೊರಿಯನ್ ಜನ ವಿಪರೀತ ಇಷ್ಟಪಡ್ತಾರೆ.
ಅದಕ್ಕಾಗಿಯೇ ಕೊರಿಯಾದ ರಾಜಧಾನಿ ಸಿಯೋಲ್ ಅನ್ನ ಪ್ಲಾಸ್ಟಿಕ್ ಸರ್ಜರಿಗಳ ಕ್ಯಾಪಿಟಲ್ ಅಂತಾನೆ ಕರೀತಾರೆ. ಇಷ್ಟೆಲ್ಲ ಕಾಸ್ಮೆಟಿಕ್ ಕ್ಲಿನಿಕ್ಗಳು ಮತ್ತು ಬ್ಯೂಟಿ ಪ್ರಾಡಕ್ಟ್ಗಳಿಗೆ ಸಂಬಂಧಪಟ್ಟಂತ ಬಿಲ್ ಬೋರ್ಡ್ಗಳು ಕೊರಿಯಾದಲ್ಲಿ ವಿಪರೀತವಾಗಿ ಕಾಣಿಸ್ತವೆ. ಕೊರಿಯನ್ ಟಾಪ್ ಸೆಲೆಬ್ರಿಟಿಗಳಲ್ಲಿ ಅನೇಕರು ಈ ಒಂದು ಕಾಸ್ಮೆಟಿಕ್ ಕ್ಲಿನಿಕ್ಗಳನ್ನ ನಡೆಸ್ತಿರ್ತಾರೆ ಮತ್ತೆ ಬ್ಯೂಟಿ ಪ್ರಾಡಕ್ಟ್ಗಳಿಗೆ ಸಂಬಂಧಪಟ್ಟಂತ ವ್ಯವಹಾರಗಳಲ್ಲಿ ಹೆಚ್ಚು ಹೂಡಿಕೆಯನ್ನ ಮಾಡ್ತಾರೆ. ಇವರೆಲ್ಲರೂ ಕೂಡ ಬಹಿರಂಗವಾಗಿ ಈ ಪ್ಲಾಸ್ಟಿಕ್ ಸರ್ಜರಿಗಳನ್ನ ಪ್ರೋತ್ಸಾಹ ಮಾಡ್ತಾರೆ. ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಳ್ಳೋದು ತಪ್ಪಲ್ಲ. ಈ ಪ್ಲಾಸ್ಟಿಕ್ ಸರ್ಜರಿ ಒಂದು ಸೆಲ್ಫ್ ಕೇರ್ ಎಂಬ ಭಾವನೆ ಕೊರಿಯಾದಲ್ಲಿ ಇದೆ. ಇನ್ನು ಕೊರಿಯಾದಲ್ಲಿ ಎಂಪ್ಲಾಯ್ಮೆಂಟ್ ನಲ್ಲೂ ಕೂಡ ಸುಂದರವಾಗಿ ಇರೋರಿಗೆ ಮೊದಲ ಆದ್ಯತೆಯನ್ನ ಕೊಡ್ತಾರೆ. ಒಂದು ಸುಂದರವಾದಂತಹ ಮುಖ ಮಾತ್ರ ಉತ್ತಮ ಉದ್ಯೋಗವನ್ನ, ಉತ್ತಮ ಸಂಗಾತಿಯನ್ನ, ಗೌರವವನ್ನ ತರುತ್ತೆ ಎಂಬುದು ಕೊರಿಯನ್ನರ ನಂಬಿಕೆ. ಹೀಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಒತ್ತಡದಿಂದ ಕೊರಿಯನ್ ಯುವಕರಿಗೆ ಒಂದ್ ಕಡೆ ಅಸ್ತಿತ್ವ ಇಲ್ಲ ಅಂತಾದ್ರೆ, ಇನ್ನೊಂದ್ ಕಡೆ ಸೌಂದರ್ಯಕ್ಕೆ ಸಂಬಂಧಪಟ್ಟಂತ ಅನಗತ್ಯ ಭ್ರಮೆಗಳಿಂದ ಕೊರಿಯನ್ ಯುವಕರಿಗೆ ಒಂದು ಸಹಜ ವ್ಯಕ್ತಿತ್ವನೇ ಇಲ್ಲದಂತೆ ಅವರು ಅವರನ್ನ ತಯಾರು ಮಾಡ್ತಿದ್ದಾರೆ. ಹೈಸ್ಕೂಲ್ ತನಕ ಚೆನ್ನಾಗಿ ಓದಿದ್ದಾರೆ, ಸುಂದರವಾಗಿ ಕೂಡ ಇದ್ದಾರೆ, ಇನ್ನು ಎಲ್ಲವೂ ಕೂಡ ಸರಿ ಇದೆ ಅಂತ ಅನ್ಕೊಂಡ್ರೆ ಅದು ತಪ್ಪು. ಯಾಕೆಂದ್ರೆ ಕೊರಿಯಾದಲ್ಲಿ ನಿಜವಾದ ಜೀವನದ ಸಮಸ್ಯೆಗಳು ಶುರುವಾಗೋದು ಇಲ್ಲಿಂದನೇ. ಕೊರಿಯನ್ನ ಯುವಕರು ನಿಜವಾದಂಥ ಪ್ರತಿಭೆಯನ್ನು ತೋರಿಸಬೇಕಾಗಿರೋದು ಶಾಲಾ ಶಿಕ್ಷಣದಲ್ಲಿ ಅಲ್ಲ, ಬದಲಿಗೆ ವಿಶ್ವವಿದ್ಯಾಲಯದಲ್ಲಿ. ನಮ್ಮ ದೇಶದಲ್ಲಿ I I T, N I T, I I M, A I I M S ಈ ರೀತಿ ಮುಂತಾದವುಗಳಿಗೆ ಹೇಗೆ ಕ್ರೇಜ್ ಇರುತ್ತೋ ಅದೇ ತರ ಕೊರಿಯಾದಲ್ಲಿ ಮೂರು ವಿಶ್ವವಿದ್ಯಾಲಯಗಳಿಗೆ ವಿಪರೀತ ಕ್ರೇಜ್ ಇದೆ. ಅವು Seoul National University, Korean University ಮತ್ತೆ ಯೋನ್ಸೆ ಯೂನಿವರ್ಸಿಟಿ. ಈ ಮೂರು ವಿಶ್ವವಿದ್ಯಾಲಯಗಳನ್ನ ಒಟ್ಟಾಗಿ ಸ್ಕೈ ಅಂತ ಕರೀತಾರೆ. ಈ ಸ್ಕೈನಲ್ಲಿ ಸೀಟನ್ನು ಗಳಿಸೋದು ಕೊರಿಯನ್ ಯುವಕರಿಗೆ ಇರುವಂತಹ ಸಾಮಾನ್ಯ ಕನಸು. ಪದವಿಯನ್ನ ಸ್ಕೈನಲ್ಲಿ ಮಾಡಿದ್ರೆ ಮಾತ್ರ ಜೀವನ ಸದೃಢವಾಗಿರುತ್ತೆ ಎಂಬಂತೆ ಕೊರಿಯನ್ ಜನ ಭಾವಿಸ್ತಾರೆ. ಇದರಿಂದ ಸ್ಕೈನಲ್ಲಿ ಸೀಟನ್ನು ಗಳಿಸೋದಕ್ಕೆ ಕೊರಿಯನ್ ವಿದ್ಯಾರ್ಥಿಗಳು ತಮ್ಮ ಅಕಾಡೆಮಿಕ್ಸ್ನೊಂದಿಗೆ ದೊಡ್ಡ ಯುದ್ಧವನ್ನೇ ಮಾಡಬೇಕಾದಂತ ಅನಿವಾರ್ಯತೆ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಓದ್ ಮುಗಿದ ನಂತರ ಉದ್ಯೋಗ ಮಾಡೋದು ಬಹಳ ದೊಡ್ಡ ವಿಷಯ. ನಮ್ಮ ದೇಶದಲ್ಲಿ ಸರ್ಕಾರಿ ಉದ್ಯೋಗಕ್ಕೆ ಎಷ್ಟು ಕ್ರೇಜ್ ಇದೆಯೋ ಅದೇ ತರ ಕೊರಿಯಾದಲ್ಲಿ ಚಬೋಲ್ನಲ್ಲಿ ಸಿಗುವಂತ ಉದ್ಯೋಗಕ್ಕೆ ಅದಕ್ಕಿಂತ ಹೆಚ್ಚು ಕ್ರೇಜ್ ಇರುತ್ತೆ. ಈ ಚಬೋಲ್ ಅಂದ್ರೆ ಕೊರಿಯಾದಲ್ಲಿರುವಂತಹ ಕುಟುಂಬ ನಿಯಂತ್ರಿತ ವ್ಯಾಪಾರ ಸಾಮ್ರಾಜ್ಯಗಳು, ಅಂದ್ರೆ ಫ್ಯಾಮಿಲಿ ಕಂಟ್ರೋಲ್ ಬಿಸ್ನೆಸ್ ಎಂಪೈರ್ಸ್. ಅಂದ್ರೆ ಉದಾಹರಣೆಗೆ Samsung, Hyundai, L G, S K ಈ ರೀತಿ ಮುಂತಾದವು. ಈ ಪ್ರತಿಷ್ಠಿತ ಕಂಪನಿಗಳ ಕೊರಿಯಾದಲ್ಲಿ ವ್ಯಾಪಾರದ ಸಾಮ್ರಾಜ್ಯಗಳು ಅಂತಾನೆ ಭಾವಿಸ್ತಾರೆ. ಈ ಚೆಬೋಲ್ ಕೊರಿಯನ್ ಜಿಡಿಪಿಯಲ್ಲಿ ಶೇಕಡ ಎಂಬತ್ತೈದು ಪರ್ಸೆಂಟ್ ರಷ್ಟು ಜಿಡಿಪಿಯನ್ನ ಕೊಡುಗೆ ಕೊಡುತ್ತೆ. ಈ ಚೆಬೋಲ್ನಲ್ಲಿ ಕೆಲಸ ಸಿಗೋದು ಲೈಫ್ ಟೈಮ್ ಸೆಕ್ಯೂರಿಟಿ, ಹೈಪ್, ಸಾಮಾಜಿಕ ಹೆಮ್ಮೆ ಈ ರೀತಿ ಮುಂತಾದ ಹಲವು ವಿಷಯಗಳಲ್ಲಿ ಅನುಕೂಲವನ್ನ ಕೊಡುತ್ತೆ. ಅಷ್ಟೇ ಅಲ್ಲದೆ ಕೊರಿಯಾದಲ್ಲಿ ಯಾವುದೇ ಹುಡುಗಿಯನ್ನ ಮದುವೆ ಆಗೋದಕ್ಕೆ ಬಯಸಿದರೆ ಮೊದಲಿಗೆ ಚೆಬೋಲ್ನಲ್ಲಿ ಕೆಲಸ ಮಾಡೋರಿಗೆ ಫಸ್ಟ್ ಆದ್ಯತೆಯನ್ನ ಕೊಡಲಾಗುತ್ತೆ. ಆದ್ರಿಂದ ಚೆಬೋಲ್ನಲ್ಲಿ ಉದ್ಯೋಗ ಸಿಗದೆ ಹೋದ್ರೆ ನೀವು ಎಷ್ಟೇ ಓದಿದ್ರು ಎಷ್ಟೇ ಸುಂದರವಾಗಿದ್ರು ಕೂಡ ಅದೆಲ್ಲವೂ ವ್ಯರ್ಥ ಎಂಬಂತೆ ಕೊರಿಯನ್ ಸಮಾಜ ಅಲ್ಲಿನವರನ್ನ ನಡೆಸ್ಕೊಳ್ಳುತ್ತೆ. ನಮ್ಮ ದೇಶದಲ್ಲಿ ಕೆಲಸ ಯಾವ್ದಾದ್ರು ಒಂದು ಕಂಪನಿಯಲ್ಲಿ ಸಿಗುತ್ತೆ, ಆದ್ರೆ ಕೊರಿಯನ್ ಕೆಲಸದ ಸಂಸ್ಕೃತಿ ಅಂದ್ರೆ ವರ್ಕ್ ಕಲ್ಚರ್ ತುಂಬಾ ಭಯಾನಕ ಅಂತ ಅನ್ಸುತ್ತೆ. ಯಾಕೆಂದ್ರೆ ಇಲ್ಲಿ ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬ ಜೂನಿಯರ್ ತಮ್ಮ ಸೀನಿಯರ್ಗೆ ಬಹಳ ವಿಧೇಯರಾಗಿರ್ಬೇಕು. ಅವರು ಸೀನಿಯರ್ ಏನ್ ಹೇಳಿದ್ರು ಕೂಡ ಖಚಿತವಾಗಿ ಅದನ್ನ ಮಾಡ್ಲೇಬೇಕು. ಈ ಜೂನಿಯರ್ ಮತ್ತು ಸೀನಿಯರ್ ಸಂಬಂಧದಿಂದಾಗಿ ಸೀನಿಯರ್ಗಳು ತಮ್ಮ ಜೂನಿಯರ್ಗಳ ಮೇಲೆ ಹಾಕುವಂತ ಕೆಲಸದ ಒತ್ತಡ ಲೆಕ್ಕಕ್ಕೆ ಇಲ್ಲ. ಕೆಲಸದ ಸಮಯ ಮುಗಿದ ನಂತರ ಕೂಡ ಸೀನಿಯರ್ಗಳು ಜೂನಿಯರ್ಗಳೊಂದಿಗೆ ವೈಯಕ್ತಿಕ ವ್ಯವಹಾರಗಳನ್ನ ನೋಡ್ಕೊಳ್ತಾರೆ. ಅಂದ್ರೆ ಜೂನಿಯರ್ಗಳೊಂದಿಗೆ ಸೇರಿ ಆಲ್ಕೋಹಾಲ್ ಅನ್ನ ಸೇವಿಸೋದು, ಬಲವಂತವಾಗಿ ಅವರಿಂದ ಪರ್ಸನಲ್ ಕೆಲಸಗಳನ್ನ ಮಾಡಿಸ್ಕೊಳ್ಳೋದು, ಇಂಥ ವ್ಯವಹಾರಗಳು ಕೊರಿಯಾದಲ್ಲಿ ಬಹಳ ಸಾಮಾನ್ಯ. ವೃತ್ತಿ ಜೀವನದಲ್ಲಿ ಬೆಳಿಬೇಕಾದ್ರೆ ಸೀನಿಯರ್ಗಳು ಹೇಳದಂತೆ ಅವರು ಕೇಳಲೇಬೇಕು ಎಂಬ ಭಾವನೆ ಈ ಕೊರಿಯನ್ನರಲ್ಲಿ ಇರೋದ್ರಿಂದ ಕೊರಿಯನ್ ಕಂಪನಿಗಳಲ್ಲಿ ನಡೆದಿರುವಂತಹ ಈ ಬಗೆಯ ಕಿರುಕುಳ ಅವ್ರಿಗೆ ಕಿರುಕುಳದಂತೆ ಕಾಣಿಸಲ್ಲ. ಈ ರೀತಿಯ ಕೆಲಸದ ಸಂಸ್ಕೃತಿಯಿಂದಾಗಿ ಕೊರಿಯನ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಯುವತಿಯರ ಮೇಲೆ ಲೈಂಗಿಕ ಕಿರುಕುಳ ಕೂಡ ವಿಪರೀತವಾಗಿ ಹೆಚ್ಚಿದೆ. ಇದರ ಜೊತೆ ವೇಗವಾಗಿ ಮತ್ತು ಹೆಚ್ಚಾಗಿ ಅಂದ್ರೆ ಕ್ವಿಕ್ ಫಾಸ್ಟ್ ಮತ್ತು ಮೋರ್ ವರ್ಕ್ ಎಂಬ ಸೂತ್ರವನ್ನು ಕೂಡ ಕೊರಿಯನ್ನರು ಅನುಸರಿಸ್ತಾರೆ. ಈ ಒಂದು ಸೂತ್ರದ ಪ್ರಕಾರ ಒಬ್ಬ ವ್ಯಕ್ತಿ ತನ್ನ ಕೆಲಸವನ್ನ ಸಾಧ್ಯವಾದಷ್ಟು ಬೇಗ ಮತ್ತೆ ವೇಗವಾಗಿ ಮಾಡೋದಕ್ಕೆ ನೋಡ್ತಾನೆ. ಹಾಗೆ ಮಾಡಿದ್ರೆ ಮಾತ್ರ ಜೀವನದಲ್ಲಿ ಬೆಳವಣಿಗೆ ಕಾಣೋದಕ್ಕೆ ಸಾಧ್ಯ ಎಂಬುದು ಕೊರಿಯನ್ನರ ನಂಬಿಕೆ. ಅದಕ್ಕಾಗಿಯೇ ಕೊರಿಯನ್ನರು ತಮ್ಮ ಪೇಡ್ ರಜೆಗಳನ್ನ ಸಂಪೂರ್ಣವಾಗಿ ಬಳಸೋದಿಲ್ಲ. ಪ್ರಾಯದ ವಯಸ್ಸಿನಲ್ಲಿರುವಾಗಲೇ ರಜೆಗೆ ಹೋಗೋದು, ಕೆಲಸವನ್ನ ಪಕ್ಕಕ್ಕಿಟ್ಟು ಎಂಜಾಯ್ ಮಾಡೋದು ಕೊರಿಯನ್ ಸಂಸ್ಕೃತಿಯಲ್ಲಿ ಒಂದು ದೊಡ್ಡ ಪಾಪ ಎಂಬಂತೆ ಪರಿಗಣಿಸಲ್ಪಟ್ಟಿದೆ. ಹಾಗೆ ಮಾಡಿದ್ರೆ ಅವರು ತಮ್ಮ ಜೀವನದಲ್ಲಿ ಹಿಂದುಳಿತಾರೆ ಅಂತ ಅವರ ಭಾವನೆ. ನಮ್ಮ ದೇಶದಲ್ಲಿ ಇನ್ಫೋಸಿಸ್ನ ಸಂಸ್ಥಾಪಕರಾದಂಥ ನಾರಾಯಣ್ ಮೂರ್ತಿ ಅವರು ವಾರಕ್ಕೆ ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ಹೇಳಿದಾಗ ಇತ್ತೀಚೆಗೆ ಅವ್ರ ಮೇಲೆ ಬಹಳಷ್ಟು ವಿಮರ್ಶೆಗಳು ಕೇಳಿಬಂದಿದ್ವು. ಆದ್ರೆ ಕೊರಿಯಾದಲ್ಲಿ ಒಬ್ಬ ಸರಾಸರಿ ನೌಕರ ವಾರಕ್ಕೆ ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡೋದಂದ್ರೆ ಅದು ತೀರಾ ಸಾಮಾನ್ಯ ವಿಷಯ. ಇನ್ನು ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನುವಂಥ ಕ್ರಮ ಕೊರಿಯಾದಲ್ಲಿ ಎಲ್ಲೂ ಕೂಡ ಕಾಣಿಸೋಲ್ಲ. ಒತ್ತಡ, ಸಾಮಾಜಿಕ ಒತ್ತಡ, ನಂತರ ಕಾರ್ಪೊರೇಟ್ನ ಒತ್ತಡ, ಹೀಗೆ ಹೆಜ್ಜೆ ಹೆಜ್ಜೆಗೂ ಒತ್ತಡವನ್ನ ಎದುರಿಸ್ತಾನೆ ಇರಬೇಕು. ಅದಕ್ಕಾಗಿಯೇ ಈ ಕೊರಿಯಾ ದೇಶ ಮೋಸ್ಟ್ ಸ್ಟ್ರೆಸ್ಫುಲ್ ದೇಶ ಆಗಿ ಮತ್ತೆ ಅತಿ ಹೆಚ್ಚು ಜನ ತಮ್ಮ ಪ್ರಾಣವನ್ನ ತಾವೇ ಕಳೆದುಕೊಳ್ಳುವಂತ ದೇಶ ಆಗಿ ಹೊರಹೊಮ್ಮಿದೆ. ಕೊರಿಯಾದಲ್ಲಿ ನಡೀತಿರುವಂತಹ ಈ ಒಂದು ಸಾವುಗಳಲ್ಲಿ ಹೆಚ್ಚಿನ ಸಾವುಗಳು ಯುವಕರದೇ ಅನ್ನೋದು ಕೂಡ ನೋವಿನ ವಿಷಯ. ಕೊರಿಯಾದಲ್ಲಿನ ಈ ಒಂದು ಪರಿಸ್ಥಿತಿಗಳಿಂದಾಗಿ ಕೊರಿಯಾದಲ್ಲಿ ಹೊಸದಾಗಿ ಮದುವೆ ಆಗ್ತಿರೋರು ಮಕ್ಕಳನ್ನ ಹೇರೋದಕ್ಕೆ ಯೋಚಿಸುವಂತಹ ಪರಿಸ್ಥಿತಿ ಉಂಟಾಗಿದೆ. ಅದಕ್ಕಾಗಿಯೇ ಕೊರಿಯನ್ ಜನನ ಪ್ರಮಾಣ ಅಂದ್ರೆ ಬರ್ತ್ ರೇಟ್ ಕೇವಲ ಶೇಕಡ ಸೊನ್ನೆ ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಮಾತ್ರ ಇದೆ. ವಿಶ್ವದಲ್ಲಿ ಅತ್ಯಂತ ಕಡಿಮೆ ಜನನ ಪ್ರಮಾಣ ಇರುವಂತಹ ದೇಶಗಳಲ್ಲಿ ಈ ಕೊರಿಯಾ ಕೂಡ ಒಂದು. ಒಂದು ದೇಶದಲ್ಲಿ ಸ್ಥಿರ ಜನಸಂಖ್ಯೆಯನ್ನ ಅಂದ್ರೆ ಸ್ಟೇಬಲ್ ಪಾಪ್ಯುಲೇಷನ್ ನಿರ್ವಹಿಸಬೇಕಾದ್ರೆ ಒಬ್ಬ ಮಹಿಳೆ ಕನಿಷ್ಠ ಇಬ್ಬರಿಗಿಂತನೂ ಹೆಚ್ಚು ಮಕ್ಕಳನ್ನ ಹೆರಬೇಕು. ಆದ್ರೆ ಕೊರಿಯಾದಲ್ಲಿ ಒಂದು ಮಗುವನ್ನ ಪಡೆಯೋದಕ್ಕೆ ಯೋಚಿಸುವಂತ ಪರಿಸ್ಥಿತಿ ಉಂಟಾಗಿದೆ. ಮುಖ್ಯವಾಗಿ ಸಿಯೋಲ್ನಂತ ನಗರಗಳಲ್ಲಿ ಒಂದು ಮಗುವನ್ನ ಪಡೆಯೋದಂದ್ರೆ ಅದು ಕಷ್ಟನೇ ಸರಿ. ಕೊರಿಯಾ ಒಟ್ಟಾರೆಯಾಗಿ ಅದರ ಜನನ ಪ್ರಮಾಣ ಸೊನ್ನೆ ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಇದ್ರೆ ಸಿಯೋಲ್ನಲ್ಲಿ ಅದು ಕೇವಲ ಸೊನ್ನೆ ಪಾಯಿಂಟ್ ಐವತ್ತೈದು ಪರ್ಸೆಂಟ್ ಮಾತ್ರ ಇದೆ. ಶೇಕಡ ಎಂಬತ್ನಾಲ್ಕರಷ್ಟು ಕೊರಿಯನ್ ಮಹಿಳೆಯರು ಮಕ್ಕಳನ್ನ ಹೆರೋದನ್ನ ಒಂದು ಭಾರ ಅಥವಾ ಒತ್ತಡ ಅಂತಾನೆ ಭಾವಿಸ್ತಾರೆ. ಮುಖ್ಯವಾಗಿ ಅವರು ಅಭ್ಯಾಸ ಮಾಡಿದಂತ ಕೆಲಸದ ಸಂಸ್ಕೃತಿಯಿಂದಾಗಿ ಗರ್ಭಧಾರಣೆ, ಮಕ್ಕಳು ಇವೆಲ್ಲವೂ ಕೂಡ ತಮ್ಮನ್ನ ತಮ್ಮ ಕೆಲಸದಿಂದ ದೂರ ಮಾಡ್ತವೆ ಎಂಬುದು ಅನೇಕ ಮಹಿಳೆಯರಲ್ಲಿ ಇರುವಂತಹ ಕಾಮನ್ ನಂಬಿಕೆ. ಇನ್ನು ಕೊರಿಯಾದಲ್ಲಿರುವಂತಹ ಭಾರಿ ಶೈಕ್ಷಣಿಕ ಶುಲ್ಕಗಳು ಕೂಡ ಮಕ್ಕಳನ್ನ ಹೆರೋದಕ್ಕೆ ಯೋಚಿಸುವಂತೆ ಮಾಡ್ತಿವೆ. ಯಾವುದೇ ಒಂದು ಮಗುವನ್ನ ಅಲ್ಲಿ ಹದಿನೆಂಟು ವರ್ಷದವರೆಗೂ ಓದಿಸಬೇಕು ಅಂದ್ರೆ ಕೊರಿಯಾದಲ್ಲಿ ಮುನ್ನೂರ ಐವತ್ತು ಮಿಲಿಯನ್ ಕೊರಿಯನ್ ವಾನ್ಗಳ ಹಣ ಖರ್ಚಾಗುತ್ತೆ. ಅಂದ್ರೆ ಭಾರತೀಯ ಕರೆನ್ಸಿಲಿ ಅದು ಎರಡು ಕೋಟಿ ರೂಪಾಯಿಗಳಿಗೆ ಸಮ. ಅದಕ್ಕಾಗಿಯೇ ಅಲ್ಲಿರೋರು ಮಕ್ಕಳು ಬೇಡ ಅಂತ ತಮ್ಗೆ ತಾವೇ ಒಂದ್ ಕಡೆ ತಡೆಯನ್ನ ಹಾಕೊಳ್ತಿದ್ದಾರೆ. ಇದೇ ರೀತಿ ಈ ದೇಶದಲ್ಲಿ ಜನನ ಪ್ರಮಾಣ ಹೀಗೇನೆ ಕಡಿಮೆಯಾಗಿ ಮುಂದುವರೆದರೆ ಎರಡ್ ಸಾವಿರದ ಅರವತ್ತರ ಇಸ್ವಿ ವೇಳೆಗೆ ಬಹುಪಾಲು ಕೊರಿಯನ್ ಜನಸಂಖ್ಯೆಯಲ್ಲಿ ಬರೀ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟನವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಹಾಗಾದರೆ ಕೊರಿಯನ್ ದೇಶ ಅತಿ ದೊಡ್ಡ ಜನಸಂಖ್ಯೆ ಸಂಬಂಧಿತ ದುರಂತವನ್ನ ಅಂದ್ರೆ ಇದರಿಂದ ಕೊರಿಯಾದಲ್ಲಿ ಆರ್ಥಿಕ ಕುಸಿತ ಅಂದ್ರೆ ಎಕನಾಮಿಕ್ ಕೊಲಾಪ್ಸ್ ಏರ್ಪಡುವಂತಹ ಸಾಧ್ಯತೆಗಳು ಇವೆ ಅಂತ ತಜ್ಞರು ಕೂಡ ಅಂದಾಜು ಮಾಡ್ತಿದ್ದಾರೆ. ಆದ್ರೆ ಕೊರಿಯಾದಲ್ಲಿ ಯುವಕರು ಮಾತ್ರ ತೊಂದರೆಯನ್ನು ಅನುಭವಿಸಿದ್ದಾರೆ, ಹಿರಿಯರು ಸಂತೋಷವಾಗಿದ್ದಾರೆ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ಈ ಯಂಗರ್ ಜನರೇಷನ್ ಮೇಲೆ ಇರುವಂತಹ ಕೆಲಸಕ್ಕೆ ಸಂಬಂಧಪಟ್ಟಂತ ಜವಾಬ್ದಾರಿಗಳಿಂದಾಗಿ ಹಿರಿಯರು ಕೂಡ ತಮ್ಮ ಜೀವನವನ್ನು ಸರಿಯಾಗಿ ಅನುಭವಿಸ್ತಿಲ್ಲ ಅಂತ ಒಂದು ಕೊರಿಯನ್ ನ್ಯೂಸ್ ಏಜೆನ್ಸಿ ಸಮೀಕ್ಷೆಯಲ್ಲಿ ಹೊರಹಾಕಿದೆ. ಕೊರಿಯಾದಲ್ಲಿ ಯುವಕರು ಒತ್ತಡದಿಂದ ಮತ್ತೆ ಹಿರಿಯರು ಏಕಾಂಗಿತನದಿಂದ ಬಳಲ್ತಿರುವಂತಹ ಈ ಒಂದು ಪರಂಪರೆ ಹೀಗೇನೆ ಮುಂದುವರೆದರೆ ಭವಿಷ್ಯದಲ್ಲಿ ಕೊರಿಯಾ ಅತ್ಯಂತ ಖಿನ್ನತೆ ದೇಶ ಆಗಿ ಅಂದ್ರೆ ಮೋಸ್ಟ್ ಡಿಪ್ರೆಸ್ಡ್ ಕಂಟ್ರಿಯಾಗಿ ಮಾರ್ಪಟ್ಟರು ಕೂಡ ಅದಕ್ಕೆ ಹೆಚ್ಚು ಆಶ್ಚರ್ಯವನ್ನ ಪಡಬೇಕಿಲ್ಲ. ಆದ್ರೆ ವೀಕ್ಷಕರೇ, ನಾವ್ಯಾಕೆ ಈ ಕೊರಿಯಾದ ಬಗ್ಗೆ ಹಾಗೂ ಅದರ ಈ ಸಮಸ್ಯೆಗಳ ಬಗ್ಗೆ ಇಲ್ಲಿ ಇಷ್ಟು ವಿಸ್ತಾರವಾಗಿ ತಿಳ್ಕೋಬೇಕು ಅಂತ ನೀವೆಲ್ಲ ಕೇಳಬಹುದು. ಒಂದು ದೇಶದಲ್ಲಿ ಇರುವಂತಹ ಪರಿಸ್ಥಿತಿ ಮತ್ತು ಅಲ್ಲಿನ ನ್ಯೂನತೆಗಳನ್ನ ಗಮನಿಸಿ ನಮ್ಮ ದೇಶದಲ್ಲಿ ಅಂತ ತಪ್ಪುಗಳು ಮುಂದೆ ನಡೆಯದಂತೆ ನೋಡ್ಕೊಳ್ಳುವಂತ ಇಂಥ ವಿಷಯಗಳನ್ನ ತಿಳಿದುಕೊಳ್ಳಲೇಬೇಕಾದಂತ ಅಗತ್ಯ ಇದೆ. ನಮ್ಮ ದೇಶದಲ್ಲೂ ಕೂಡ ಬದಲಾಗ್ತಿರುವಂತಹ ಕೆಲ ಪರಿಸ್ಥಿತಿಗಳಿಂದಾಗಿ ವಿದ್ಯಾರ್ಥಿಗಳ ಮೇಲೆ ಈಗಾಗಲೇ ವಿಪರೀತ ಒತ್ತಡವನ್ನ ಹೇರಲಾಗ್ತಿದೆ. ಸಮಯದೊಂದಿಗೆ ಸಂಬಂಧ ಇಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗುರಿಯಾಗಿ ಇಟ್ಕೊಂಡು ವಿದ್ಯಾರ್ಥಿಗಳ ಮೇಲೆ ಹಾಕ್ತಿರುವಂತಹ ಆ ಅತಿಯಾದ ಒತ್ತಡವನ್ನ ಭಾರತೀಯರು ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಕೊರಿಯಾ ದೇಶದಲ್ಲಿ ಸೌಂದರ್ಯಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಿದ್ದಾರೋ ಭಾರತದಲ್ಲೂ ಕೂಡ ಪ್ಲಾಸ್ಟಿಕ್ ಸರ್ಜರಿಗಳು ಇಲ್ಲದೆ ಇದ್ರೂ ಕೂಡ ಸೌಂದರ್ಯದ ಮೇಲಿನ ವ್ಯಾಮೋಹ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಸಮಾಜದ ವಿಷಯದಲ್ಲಿ, ಉದ್ಯೋಗದ ವಿಷಯದಲ್ಲಿ, ಹೀಗೆ ಭಾರತದಲ್ಲೂ ಕೂಡ ಕೊರಿಯಾದೊಂದಿಗೆ ಹೋಲಿಸಿ ನೋಡಬೇಕಾದಂಥ ವಿಷಯಗಳು ಇಲ್ಲಿ ಸಾಕಷ್ಟಿದ್ದಾವೆ. ಕೊರಿಯಾ ಇವತ್ತು ಎದುರಿಸ್ತಿರುವಂತಹ ಈ ಒಂದು ಸಮಸ್ಯೆ ನಾಳೆ ನಮ್ಮ ದೇಶಕ್ಕೂ ಸಮಸ್ಯೆಗಳಾಗಬಾರ್ದು ಅಂತ ಕೊರಿಯಾವನ್ನ ನೋಡಿಯಾದರೂ ನಾವು ಎಚ್ಚರಿಕೆಯನ್ನು ವಹಿಸೋದು ಈ ಒಂದು ನಿಟ್ಟಿನಲ್ಲಿ ಮುಖ್ಯ ಎಂಬ ಒಂದೇ ಒಂದು ಕಾಳಜಿ ಹಾಗೂ ಕಾರಣದಿಂದ ಈ ಒಂದು ವಿಡಿಯೋದಲ್ಲಿ ನಾವು ಕೊರಿಯಾ ದೇಶದ ಸ್ಥಿತಿಗತಿ ಬಗ್ಗೆ ಚರ್ಚೆಯನ್ನ ಆರಿಸ್ಕೊಂಡಿದ್ದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ವೀಕ್ಷಕರೇ, ಇನ್ನು ಈ ಒಂದು ವಿಷಯದ ಬಗ್ಗೆ ನೀವೇನಾದ್ರು ಹೇಳಬೇಕು ಅಂದ್ರೆ ಅದನ್ನ ಕಮೆಂಟ್ನ ಮೂಲಕ ತಪ್ಪದೆ ತಿಳಿಸಿ. ನಮಸ್ಕಾರ.